ಇದು ನಮ್ಮೂರು, ಅಂದರೆ ನಮ್ಮ ತವರ ಮನೆ. ಇದೊಂದು ಪುಟ್ಟ ಊರು. ಎಲ್ಲಿ ಬರುತ್ತೆ ಅಂದರೆ ಟಿ ನರಸೀಪುರಕ್ಕೆ 2 ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸ್ ಇರೋದು. ಈ ಊರು ತುಂಬ ಚೆನ್ನಾಗಿ. Hey everyone, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ಸೊ ನನ್ನ ಅಪ್ಕಮಿಂಗ್ ವೀಡಿಯೋ ನೀವು ನೋಡ್ಬೋದು. ನಾನು ಈ ಸಾರಿ ದೀಪಾವಳಿ ಹಬ್ಬನ ನಮ್ಮ ಊರಲ್ಲಿ ಆಚರಣೆ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಸ್ವಲ್ಪ ವಿಭಿನ್ನ ಆಗಿ ವಿಶೇಷವಾಗಿರುತ್ತೆ. ಯಾಕಂದರೆ ನಾವು ಆಯುಧ ಪೂಜೆಯಲ್ಲಿ ಆಯುಧಗಳಿಟ್ಟೆಲ್ಲ ನಾವು ಪೂಜೆ ಮಾಡಲ್ಲ, ದೀಪಾವಳಿ ಹಬ್ಬದಲ್ಲಿ ನಾವು ಪೂಜೆ ಮಾಡ್ತೀವಿ. ನಾವು ಗಾಡಿಗಳು, ಕಾರು ಇಂಥವು ಮಾತ್ರ ನಾವು ಆಯುಧ ಪೂಜೆಯಲ್ಲಿ ಮಾಡೋದು. ನಾವು ದೀಪಾವಳಿಗೆ ಬಂದರೆ ನೇಗಿಲು, ಕುಡುಗ್ಲು, ಮಚ್ಚು, ಏನೇನು ರೈತ ಯೂಸ್ ಮಾಡ್ತಾನೆ, ನೊಗೆ ಅಂತಂದೆಲ್ಲ ಇರ್ತಾವಲ್ಲ ಅಂಥದ್ದೆಲ್ಲ ನಾವು ದೀಪಾವಳಿಗೆ ಮಾಡೋದು. ಈ ದೀಪಾವಳಿ ನಮ್ಮೂರಲ್ಲಿ ಯಾಕೆ ವಿಶೇಷ ಅಂದರೆ, ನಮ್ಮೂರಲ್ಲಿ ಒಬ್ಬ ಹಳೇ ಕಾಲದಲ್ಲಿ ಗೌರಿ ಹಬ್ಬದಲ್ಲಿ ಹೂವು ತರಕ್ಕೆ ಹೋದವನು ದೀಪಾವಳಿಗೆ ಕಾಯ್ಕೊಂಡು ತೊಗೊಂಬನಂತೆ, ಅದು ಹುಚ್ಚೆಳ್ಳು ಹೂವನ. ಹಾಗಾಗಿ ನಾವು ದೀಪಾವಳಿ ಹಬ್ಬದಲ್ಲಿ ಈ ಥರ ವಿಶೇಷವಾಗಿ ಮಾಡ್ತೀವಿ. ಈ ಥರ ಯಾರೂ ಈ ಕಡೆ ಎಲ್ಲ ಮಾಡಲ್ಲ, ನಮ್ಮೂರಲ್ಲಿ ಒಂದೇ ವಿಶೇಷವಾಗಿ ಮಾಡೋದು. ಜೊತೆಗೆ ಈ ಟೈಮಲ್ಲಿ ಹಸಿ ಕಾಳುಗಳೆಲ್ಲ ಬರುತ್ತೆ. ಹಸಿ ಕಾಳು ಪಲ್ಯ ಅಂದರೆ ಕುಂಬಳಕಾಯಿ ಪಲ್ಯ, ಮತ್ತು ನಾವು ಏನೇನು ಬೆಳೆದಿರ್ತೀವಿ ಅದೆಲ್ಲ ಸೇರು, ಪಾವು, ಚಟಕು ಮತ್ತು ಕೊಳಗೆಲೆಲ್ಲ ತುಂಬಿಟ್ಟು ನಾವು ಪೂಜೆ ಮಾಡ್ತೀವಿ. ಇದು ಒಂದಕ್ಕೆ ಹಿಂಗಿಲ್ಲ, ಒಂದು ಹಾಲಲ್ಲೆಲ್ಲ ಜೋಡಿಸಿಟ್ಬಿಟ್ಟು ಜೊತೆಗೆ ನಾವು ಒಳಕಲ್ಲು, ರುಬ್ಬಕಲ್ಲು ಮತ್ತು ರಾಗಿ ಕಲ್ಲು ಮತ್ತು ಪೆಟ್ಟಿ, ಬೀರು ಅಂದರೆ ಲಕ್ಷ್ಮೀ ಪೂಜೆ ಕೂಡ ಹಿಂಗೆ ಮಾಡ್ತೀವಿ. ಜೊತೆಗೆ ಈ ಹಸಿ ಕಾಳು ಬಂದಿರುತ್ತಲ್ಲ, ಹಸಿ ಕಾಳು ಹಾಕಿ ಪಲ್ಯ ಮಾಡಿ ಎಲ್ಲಕ್ಕೂ ಎಡೆ ಇಡ್ತೀವಿ. ಇದು ಸ್ವಲ್ಪ ವಿಶೇಷವಾಗಿರುತ್ತೆ. ಇದೇ ಪೆಟ್ಟಿ ಅಂದರೆ ಇದು ತುಂಬ ಹಳೇದು, ನಮ್ಮ ಮುತ್ತಾತ ಅವ್ರ ತಾತನ ಕಾಲದಿಂದ ಕಾಪಾಡ್ಕೊಂಬಂದಿದ್ದಾರೆ. ನಮ್ಮಪ್ಪನ ಒಂದು ಆಸೆ, ಹಳೆ ಕಾಲದ ಏನಿದೆ ಅದನ್ನ ಹಾಗೆ ಕಾಪಾಡಿಕೊಂಡು ಹೋಗಬೇಕು, ಪೂರ್ವಜರದ್ದು ಏನೇನಿದೆ ಅದೆಲ್ಲ ಹಾಗೆ ಕಾಪಾಡಬೇಕು ಅನ್ನೋರು ತುಂಬ ಆಸೆ. ಅದಾದಮೇಲೆ ಹಸುಗೆ ಪೂಜೆ ಮಾಡಿ ಹಸುಗೆ ನೈವೇದ್ಯ ಕೊಟ್ಟು ಇದೆಲ್ಲ ಆದಮೇಲೆ ನಾವು ಊಟ ಮಾಡೋದು. ಇದೆಲ್ಲ ಮಾಡೋ ತನಕ ಸಾಯಂಕಾಲ ಆಗೇ ಹೋಗಿತ್ತು. ನನ್ನ ಮಗಳು ಪೂಜೆ ಮಾಡು ಹಸುಗೆ, ನೀನೇ ಮಾಡು ಅಂತ ಹೇಳ್ತಾಯಿದ್ಲು. ಆವತ್ತು ದೀಪಾವಳಿ ಅಮಾವಾಸ್ಯೆ ಆಗಿರೋದ್ರಿಂದ ಏನಾದರೂ ಗೋಲ್ಡ್ ತೊಗೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಹೇಳಿದರು. ಹಾಗಾಗಿ ನಾನು 2 ಐಟಮ್ ತೊಗೊಂಡೆ, ಒಂದು ಡೈಮಂಡ್ ಮೂಗುತಿ ಮತ್ತು ಡೈಮಂಡ್ ಡಾಲರ್. ಅದು ಡಾಲರ್ ಬಂದು ನನ್ನ ಮಗಳಿಗೆ, ಡೈಮಂಡ್ ಮೂಗುತಿ ಬಂದು ನಮ್ಮ ಅಮ್ಮನಿಗೆ. ಏನೇ ವಸ್ತು ತೊಗೊಂಡ್ರು ಗೋಲ್ಡ್ದು ನಾವು ಸಿಲ್ವರ್ ಆಗಿರಲಿ ತೊಗೊಂಡ್ರೆ ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ದೇವರೇ ಒಳ್ಳೇದು ಮಾಡಪ್ಪ, ಇನ್ನಷ್ಟು ತೊಗೊಳ್ಳೋಂಥ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡು ಅದಾದಮೇಲೆ ನಾವು ಹಾಕ್ಕೊಳ್ತೀವಿ. ಹಾಗಾಗಿ ದೇವರು ಸ್ವಲ್ಪ ಹಂಗಂಗೆ ಸ್ವಲ್ಪ ಕೊಡ್ತಾ ಇದ್ದಾನೆ, ಕರುಣೆ ತೋರಿಸ್ತಾ ಇದ್ದಾನೆ. ಇದು ನಮ್ಮ ಪದ್ಧತಿ. ಪೂಜೆ ಮಾಡಿದೆ ಅಂತ ನಾವು ಯಾವುದೂ ಹಾಕ್ಕೊಳ್ಳಲ್ಲ. ನಮ್ಮಮ್ಮನಿಗೆ ತುಂಬ ದಿನದಿಂದ ಆಸೆ ಇತ್ತು ಡೈಮಂಡ್ ಮೂಗುತಿ ಕೊಡಿಸ್ಬೇಕು ಅಂತ. ಅದು ಇವಾಗ ಆಸೆ ನೆರವೇರಿದೆ. ಜೊತೆಗೆ ನನ್ನ ಮಗಳಿಗೊಂದು ಡಾಲರ್ ಕೊಡಿಸ್ದೆ. ಅವಳದು ಚಿಕ್ಕವಳಾಗಿದ್ದಾಗ ಬರೀ ಸರ ಅಷ್ಟೇ ತೊಗೊಂಡಿದ್ದಿದ್ದು, ಡಾಲರ್ ತೊಗೊಂಡಿರಲಿಲ್ಲ. ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ನಾವು ಓಲೆ ಮತ್ತು ಸಾರಿ ಮೂಗುತಿ ಮತ್ತು ಡಾಲರ್ ಹಾಕ್ಕೊಂಡಿದ್ದಾಯಿತು.
ಇದು ನಮ್ಮದೊಂದು ಪುಟ್ಟ ದೇವ್ರ ಮನೆ. ಪೂಜೆ ಎಲ್ಲ ಮುಗಿಸಿ ಮೂಗುತಿ ಮತ್ತು ಡಾಲರ್ ಹಾಕ್ಕೊಳಕ್ಕೆ ಕೊಟ್ಟೆ. ನನ್ನ ಮಗಳು ಅದನ್ನ ಬಿಡ್ತಾನೆ ಇಲ್ಲ, ಅವಳಿಗೇನೋ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಸೊ ಕಿತ್ಕೊಳ್ತಾ ಇದ್ಲು. ಫೈನಲಾಗಿ ನಮ್ಮಮ್ಮಂದು ಮೂಗುತಿ ಹಾಕ್ಕೊಳ್ಳೋದಂತ ವೀಡಿಯೋ ಮಾಡ್ಕೊಳಕ್ಕೆ ಅವಳು ಬಿಡಲೇ ಇಲ್ಲ ಕೊನೆಗೂ. ಸೊ ಅವಳಿಗೆ ಡಾಲರ್ ಹಾಕಿದ್ದು ವೀಡಿಯೋ ಮಾಡಿಕೊಂಡೆ. ಅವಳು ಫುಲ್ ಎಕ್ಸೈಟ್ಮೆಂಟಿಂದ ಖುಷಿ ಪಡ್ತಾಯಿದ್ಲು. ಇದೆಲ್ಲ ಮುಗಿಸೋ ತನಕ ನಮ್ಗೆ ಒಂದು 6-7 ಗಂಟೆ ಆಯಿತು. ಊಟ ಎಲ್ಲ ಆದಮೇಲೆ ಪಟಾಕಿ ಇತ್ತು, ಪಟಾಕಿ ಹೊಡೆಯೋಣ ಅಂತ ತೊಗೊಂಡ್ವಿ. ಹೇಮಂತ್ ಬೆಂಗಳೂರಿಂದ ಮಕ್ಳಿಗೆ ಹೊಡಿಯೋಕ್ಕೆ ಅಂತ ಪಟಾಕಿ ಕೊಟ್ಟು ಕಳಿಸಿದ್ರು. ಅವಳು ಯಾವುದೂ ಹೊಡಿಯೋಕ್ಕೆ ಬರಲಿಲ್ಲ. ಸೊ ಎಲ್ಲ ಕಿವಿ ಮುಚ್ಕೊಳ್ಳೋದು, ನೀವೇ ಹೊಡೀರಿ ಅಂದ್ಕೊಂಡು ದೂರ ದೂರ ಆದ್ಲು. ಸೊ ಫೈನಲಾಗಿ ದೀಪಾವಳಿ ಹಬ್ಬ ತುಂಬ ಚೆನ್ನಾಗಾಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿ ತನಕ ಸ್ಟೇ ಟ್ಯೂನ್.